ಇರಿ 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 ಇರಿ, ಶುರು ಮಾಡಿ ಮೇಡಮ್.
ಸರ್, ನಾನು ಫಿರ್ದೋಸ್ ಮಾತಾಡ್ತಾ ಇರೋದು. ನನ್ನ ತಂಗಿ ಈ ಥರ ಕಿಡ್ನಿ ಸ್ಟೋನ್ ಪ್ರಾಬ್ಲಮ್ ಇತ್ತು. ಬೇರೆ ಕಡೆ ಎಲ್ಲ ನಾವು ತೋರಿಸಿದ್ವಿ, ಬಟ್ ಆಗಿಲ್ವಾ. ಅದಕ್ಕೆ ನಾವು ಸಿಲ್ವರ್ ಲೈನ್ ಡಯಾಗ್ನೋಸ್ಟಿಕ್ ಸೆಂಟ್ರಿಗೆ ಹೋಗಿದ್ವಿ. ಅಲ್ಲಿ ಸುಧಾಕರ್ ಸರ್ಗೆ ಮೀಟ್ ಮಾಡಿದ್ವಿ. ಅವ್ರು ಏನು ಹೇಳಿದರು ಅಂದರೆ, ಇಲ್ಲ, ಕಿಡ್ನಿನಲ್ಲಿ ಎಲ್ಲ ಇನ್ಫೆಕ್ಷನ್ ಆಗಿದೆ ಅಂತ ಹೇಳಿದರು. ಅದಕ್ಕೆ ಮೇ ಬಿ ಪೇನ್ ಬಂದಿದೆ, ನಾವು ಫಸ್ಟ್ CTC ಮಾಡಬೇಕು, ಸ್ಕ್ಯಾನ್ ಅಂತ ಹೇಳಿದರು. ಸೊ ಅದಕ್ಕೆ ನಮ್ಮಮ್ಮ ಏನು ಮಾಡಿದರು, ಸ್ಕ್ಯಾನ್ ಎಲ್ಲ ತಗೊಂಡು ಎಲ್ಲ ಪ್ರೊಸೀಜರ್ ನಡೀತು ಹಾಸ್ಪಿಟಲ್ನಲ್ಲಿ. ಅದಾದಮೇಲೆ ಸರ್ ಏನು ಹೇಳಿದರು, ಸುಧಾಕರ್ ಸರ್, ಕಿಡ್ನಿನಲ್ಲಿ ಸ್ಟೋನ್ ಇಲ್ಲಮ್ಮ, ಅದು ಯೂರಿನ್ ಪೈಪ್ನಲ್ಲಿ ಬಂದು ಸ್ಟಕ್ ಆಗಿದೆ. ಅದಕ್ಕೆ ಇವಾಗ ನಾವು ಏನು ಮಾಡಬೇಕಂದ್ರೆ ಸ್ಟಂಟ್ ಹಾಕಿ ತೆಗಿಬೇಕು, ಎಲ್ಲ ಕ್ಲೀನ್ ಮಾಡಬೇಕು ಅಂತ ಹೇಳಿದರು. ಸೊ ಆಮೇಲೆ ಹೇಳಿದರು 50,000 ಆಗುತ್ತೆ, ಸೋ ಅನ್ ಸೋ ಪ್ರೊಸೀಜರ್ ಅಂತ ಎಲ್ಲ ಹೇಳಿ ಅವರು ಎಕ್ಸ್ಪ್ಲೇನ್ ಮಾಡಿದರು. ಸೊ ಅದಾದಮೇಲೆ ನಮಗೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ವಿ. ಬಟ್ ನಾವು ಅವ್ರಿಗೆ ಕೇಳಿದೆ ಇಮಿಡಿಯೇಟಾಗಿ, ಸರ್ ನೀವು ಸಿಲ್ವರ್ ಲೈನ್ಗೆ ನಾವು ಬಂದಿರೋದು ಏನಕ್ಕೆ ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂದರೆ, ನಾನು ಇಲ್ಲಮ್ಮ, ನಾನು ಅಲ್ಲಿನೂ ಇರ್ತೀನಿ ಇಲ್ಲಿನೂ ಇರ್ತೀನಿ, ನಾನು ಅಲ್ಲಿನೂ ಡಾಕ್ಟರೇ ಅಂತ ಹೇಳಿ ನಮಗೆ 9 o'clock ಇಮಿಡಿಯೇಟಾಗಿ ಅಡ್ಮಿಟ್ ಮಾಡಬೇಕು ಅಂತ ಹೇಳಿ ವಾರ್ಡ್ಗೆ ಶಿಫ್ಟ್ ಮಾಡಿದರು ಇಮಿಡಿಯೇಟಾಗಿ. ಸೊ ಅದಾದಮೇಲೆ 12 o'clock AMಗೆ ಆಪ್ರೇಷನ್ ಸ್ಟಾರ್ಟ್ ಆಯಿತು. ಅದಾದಮೇಲೆ ತಿರ್ಗಾ ಬಂದು ಹೇಳಿದರು 15,000ನಲ್ಲಿ ಕೆಲಸ ನಡೆಯಲ್ಲ, 60,000 ಅಂತ ಹೇಳಿದರು. ಓಕೆ ಅಂತ 60,000 ಒಪ್ಕೊಂಡ್ಬಿಟ್ಟೆ ನಾನು. ಅದಾದಮೇಲೆ ತಿರ್ಗಾ ಏನು ಹೇಳಿದರು ಅಂದರೆ ಮೆಡಿಸನ್ಗೆ ಸಪ್ರೇಟ್ ಆಗುತ್ತೆ ಅಂತ ಹೇಳಿದರು. ಅದಕ್ಕೂ ಒಪ್ಕೊಂಡ್ಬಿಟ್ಟೆ. ಸೊ ಆಮೇಲೆ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ ಅಂತ ಹೇಳಿದೆ. 12 AMಗೆ ಮಿಡ್ ನೈಟ್ ಅವರು ಸ್ಟಾರ್ಟ್ ಮಾಡಿದರು. ಅರ್ಧ ಗಂಟೆ ಎಲ್ಲ ಅದು ಏನು ಒಳಗಡೆ ನಡೀತು ಅಂತ ನನಗೆ ಗೊತ್ತಿಲ್ಲ. ಆಪ್ರೇಷನ್ ಮುಗಿಸಿದಾಗ ಅರ್ಧ ಗಂಟೆ ಆದಮೇಲೆ ತಿರ್ಗಾ ಬಂದು ಆಚೆ ನನ್ನ ಹತ್ರ ಕೇಳಿದ್ರು, ಮೇಡಮ್ ತುಂಬ ಜಾಸ್ತಿ ಕಿಡ್ನಿನಲ್ಲಿ ಇನ್ಫೆಕ್ಷನ್ ಆಗಿದೆ, ನೀವು ತಿರ್ಗಾ ನನಗೆ 35,000 ಕೊಡಬೇಕು, ಇಲ್ಲಾಂದರೆ ಕೊಡೋಕ್ಕಾಗಲ್ಲ ಅಂತ. ಆಮೇಲೆ ನಾನೇನು ಹೇಳಿದೆ, ಸರ್ ನೀವು ಇದು ಮಾತು ಫಸ್ಟೇ ಹೇಳಬೇಕಾಯ್ತಿದ್ದು, ನನಗೆ ಕಿಡ್ನಿನಲ್ಲಿ ಸ್ಟೋನ್ ಇಲ್ಲ, ಯೂರಿನ್ ಪೈಪ್ನಲ್ಲಿ ಸ್ಟೋನ್ ಇದೆ ಅಂತ ಸ್ಟಕ್ ಆಗಿದೆ ಅಂತ ಹೇಳಿದ್ದಕ್ಕೆ ನಾನು ಈ ಹಾಸ್ಪಿಟಲ್ ಚೂಸ್ ಮಾಡಿದೆ. ನೀವು 60,000 ಅಂದಿದ್ದಕ್ಕೆ. ತಿರ್ಗಾ ನೀವು ಈ ಥರ ಹೇಳಿದರೆ ನಾನು ಸೆಕೆಂಡ್ ಒಪಿನಿಯನ್ ತಗೊಳ್ತಾ ಇದ್ದೆ, ಬಟ್ ನೀವು ಈ ಥರ ಮಾತಾಡಿದರೆ ಹೆಂಗೆ ಸರ್, 2 2 ಮಿನಿಟ್ಸ್ಗೆ ನೀವು ಚೇಂಜ್ ಮಾಡ್ತಾ ಇದ್ದೀರಾ ಅಂತ ನಾನು ಹೇಳಿದೆ. ಅವ್ರ ಜೊತೆ ಯಾರೋ ಇನ್ನೊಬ್ಬರು ಇದ್ದರು, ಇಲ್ಲ ಮೇಡಮ್ ಆಗಲ್ಲ, ತುಂಬ ಇನ್ಫೆಕ್ಷನ್ ಆಗಿದೆ ಹಂಗೆ ಹಿಂಗೆ ಅಂತ ಹೇಳಿದರು. ಇವಾಗ ನನಗೆ ಫ್ಲಾಶ್ ಆಯಿತು, ಇದು ತಿರ್ಗಾ ನಾನು ಅರ್ಧಂಬರ್ಧ ಇವರು ಮಾಡಿ ಬಂದಿದ್ರೆ ಆಗಲ್ಲ ಅಂತ ನಾನೇನು ಮಾಡಿದೆ, ಕನ್ಸೆಷನ್ ನೀವು ಮಾಡಿ ಬೇಕಾದರೆ 20,000-25,000 ತನಕ ನೋಡೋಣ ಅಂತ ನಾನು ತಿರ್ಗಾ ಕಳಿಸ್ಬಿಟ್ಟೆ ಇವರಿಗೆ ಒಳಗಡೆ. ತಿರ್ಗಾ ಇವರು ಎರಡು ಜನ ಹೋಗಿ ಒಳಗಡೆ ಆಪ್ರೇಷನ್ ಮಾಡಿದ್ರು. ಅದು ಏನಂತ ನನಗೆ ಆಮೇಲೆ ಗೊತ್ತಾಗಿಲ್ಲ. 1 o'clock ಇವರು ಆಚೆ ಬಂದಿದ್ದರು 1 AMಗೆ, ಅದೇ ಸೇಮ್ ಡೇನೆ ಮಿಡ್ ನೈಟ್ ಆಚೆ ಬಂದು ಎಲ್ಲ ಸಕ್ಸಸ್ ಆಯಿತು, ಹಿಂಗಾಯಿತು. ಮಾರ್ನಿಂಗ್ 5 o'clockಗೆ ವಾರ್ಡ್ಗೆ ಶಿಫ್ಟ್ ಮಾಡ್ತೀನಿ ಅಂತ ಹೇಳಿದರು. ಓಕೆ ಅಂತ ಹೇಳಿಬಿಟ್ಟು ನಾನು ಇಬ್ರಿಗೂ ಕೇಳಿದೆ, ಸರ್ ಏನಾಯಿತು, ನಿಮ್ಮ ಹತ್ರ ಏನಾದರೂ ವೀಡಿಯೋಸ್ ಇದೆಯಾ, ರೆಕಾರ್ಡ್ಸ್ ಇದೆಯಾ ಅಂತ. ಇವ್ರ ಹೆಸರು ಅವ್ರು ಹೇಳಿದರು, ಅವ್ರ ಹೆಸರು ಇವರು ಹೇಳಿದರು. ಆಮೇಲೆ ಅದ್ರ ಜೊತೆಗೆ ಒಂದು ಹುಡುಗಾನು ಇತ್ತು ಅಸಿಸ್ಟೆಂಟಲ್ಲಿ, ಅವ್ರಿಗೂ ಕೇಳಿದೆ, ಸರ್ ನನಗೆ ಏನಾದರೂ ಕೊಡ್ತೀರಾ? 2 o'clock ತನಕನೂ ನಾನು ಮೆಟ್ಲ್ ಹತ್ರನೂ ಕ್ಯಾಮ್ರಾ ಬೇಕಾದರೆ ನೀವು ಚೆಕ್ ಮಾಡಿ, 2 o'clock ತನಕನೂ ಅಲ್ಲೇ ನಿಂತ್ಕೊಂಡಿದ್ದೀನಿ. ಆಮೇಲೆ ಕೂತ್ಕೊಂಡಿದ್ದೀನಿ. ನಿಂತ್ಕೊಳ್ಳೋಕೆ ಆಗಿಲ್ಲ ಅಂತ ನಾನು ಕೂತ್ಕೊಂಡು ಹೋಗಿದ್ದೀನಿ ಅಲ್ಲಿ ಫ್ರಂಟ್ ಆಫ್ ICU. ಎರಡು ಜನನೂ ನನಗೆ ಏನೂ ಪ್ರೂಫ್ಗೆ ಕೊಟ್ಟಿಲ್ಲ. ಓಕೆ ಅಂತ ನಾನು ಏನು ಮಾಡಿದೆ, 5 o'clock ಆಯಿತು, ವಾರ್ಡ್ಗೆ ಶಿಫ್ಟ್ ಮಾಡಿದರು. ಆಮೇಲೆ ನನ್ನ ತಂಗಿಗೆ ಕೇಳಿದೆ, you are cure ಆಯಿತಾ, ಏನು ಹೆಂಗೆ ಅಂತ ಎಲ್ಲ ಕೇಳಿದೆ. ಬಟ್ ಅವಳು ಏನೂ ಮಾತಾಡಿಲ್ಲ ನನಗೆ, ಯಾಕಂದರೆ ನೋವು ಇತ್ತಲ್ವ, ಮಾತಾಡೋಕ್ಕಾಗಿಲ್ಲ. ವಾರ್ಡ್ಗೆ ಶಿಫ್ಟ್ ಮಾಡಿದರು. ಮಾರ್ನಿಂಗ್ ಬಂದು ನನಗೆ 93,000 ಪೇ ಮಾಡಬೇಕು ಅಂತ 9:30ಗೆ ನರ್ಸ್ ಹೇಳಿದರು. ಸೊ 60,000, 50,000 ಈ ಥರ ನೀವು ಚೇಂಜ್ ಮಾಡಿ ಮಾರ್ನಿಂಗ್ ಆಗಿದ ತಕ್ಷಣ 9:30ಗೆ 93,000 ಆಗಿದ್ರೆ ನನಗೆ ಆಗಲ್ಲ. ನಾನು ಸೆಕೆಂಡ್ ಒಪಿನಿಯನ್ ತೊಗೊತೀನಿ, ಹೈಯರ್ ಅಥಾರಿಟಿಗೆ ಕಾಲ್ ಮಾಡ್ತೀನಿ, ಆಪ್ಷನ್ಸ್ ತೊಗೊತೀನಿ ನಾನು ಅಂತ ಅಲ್ಲಿ ಹೇಳಿಬಿಟ್ಟು ನಾನು ಕೆಲ್ಸಕ್ಕೆ ಹೋಗ್ಬಿಟ್ಟೆ. ತಿರ್ಗಾ ಅಲ್ಲಿ ನನಗೆ ಫೋನ್ ಬಂತು. ಫೋನ್ ಬಂದ ತಕ್ಷಣ ತಿರ್ಗಾ ನಾನು ಕೆಲಸ ಬಿಟ್ಟು ತಿರ್ಗಾ ಬಂದೆ ಹಾಸ್ಪಿಟ್ಲಿಗೆ. ಬಂದು, ಸರ್ ನೀವು ಈ ಥರ ಮಾತಾಡಿದ್ರು ಹೆಂಗೆ ಏನಂದರೆ, ಇಲ್ಲಮ್ಮ ಹಾಸ್ಪಿಟ್ಲ್ ಅವರು ಅಲೋ ಮಾಡ್ತಾ ಇಲ್ಲ, HODs hello ಮಾಡ್ತಾ ಇಲ್ಲ, ಮ್ಯಾನೇಜ್ಮೆಂಟ್ ನನಗೆ ಸಪೋರ್ಟ್ ಮಾಡಲ್ಲ, ಸೊ ನೀವು ಕಟ್ಟಲೇಬೇಕು ಅಂತ. ಆಮೇಲೆ ನಾನು ಹೇಳಿದೆ, ಇಲ್ಲ ಸರ್, ನಾನು ಬೇಕಾದರೆ ಹೈಯರ್ ಡಿಪಾರ್ಟ್ಮೆಂಟ್ಗೆ ಕಾಂಟ್ಯಾಕ್ಟ್ ಮಾಡಿ ನನ್ನ ಕೈಯಿಂದ ಏನಾಗುತ್ತೆ ಅಷ್ಟು ನಾನು ಹೆಲ್ಪ್ ತೊಗೊತೀನಿ, ಬಟ್ ನನಗೆ ಆಗಲ್ಲ, 60,000 ಮೇಲೆ ನಾನು ಪೇ ಮಾಡಲ್ಲ ಅಂತ ಹೇಳಿಬಿಟ್ಟೆ ಅವ್ರಿಗೆ. ಅದಾದಮೇಲೆ ಏನಾಯಿತು, ನಾನು ಹೇಳಿದೆ ಅವ್ರಿಗೆ 4 o'clock ಆಯಿತು ಸರ್, ಇವಾಗ ಅಟ್ಲೀಸ್ಟ್ ಡಿಸ್ಚಾರ್ಜ್ ಮಾಡಿ ಅಂತ. ಡಿಸ್ಚಾರ್ಜೇ ಕೊಟ್ಟಿಲ್ಲ ಅವರು. ಫುಲ್ ಆದಮೇಲೆ ಡಿಸ್ಚಾರ್ಜ್ ಕೊಟ್ಟಿದ್ದಾರೆ ಅಮೌಂಟ್, ಅದಕ್ಕೆ ಮುಂಚೆ ಅವರು ಕೊಟ್ಟಿಲ್ಲ. ಅದಾದಮೇಲೆ ತಿರ್ಗಾ ನಾನು ಹೋಗಿ ಸಿಲ್ವರ್ನಲ್ಲಿ ಮಾತಾಡಿದ್ದಕ್ಕೆ, ಓಕೆ ನನ್ನ ಕಡೆಯಿಂದ ಏನು ಮಿಸ್ಟೇಕ್ ಆಗಿದೆ, ನಾನು ಏನು ಮಾಡ್ತೀನಿ, ರಿಕವರಿ ಮಾಡಿ ನಿಮಗೆ ಅಮೌಂಟ್ ಕೊಡಿಸ್ತೀನಿ, whatever is happened is happened madam, ಇವಾಗ ಏನಿತ್ತು ಆಗಿದೆಯೋ ಓಕೆ, ನಾನು ಏನಿದ್ರು ನನ್ನೇ 6 o'clock ನನಗೆ ಹೇಳಿದ್ದಾರೆ, ಖುಲ್ಲಾ ಎಲ್ಲರ ಮುಂದೆ ಹೇಳಿದ್ದಾರೆ ಅವರು, ನಾನು ಅಮೌಂಟ್ ಏನಿದ್ರು ನಾನು ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. He accepted that, so that's why I came here. ನಾನು ಏನು ಮಾಡಿದೆ, ಅಲ್ಲಿ ಕ್ಯೂರ್ ಆಗಿಲ್ಲ ಅಂತ ತಿರ್ಗಾ ಕ್ರಿಯಾಶಾಲೆ ಹಾಸ್ಪಿಟಲ್ ಇವರು ನನಗೆ 7 to 8 days dose ಕೊಟ್ಟಿದ್ರು, ಈವ್ನಿಂಗ್ ಮಾರ್ನಿಂಗ್ ಕೆನೋಲ ಎಲ್ಲ ಹಾಕಿ. ಅದಾದಮೇಲೆ ಅವ್ರಿಗೆ ಅಷ್ಟು ನೋವು ಅಂತ ಅವ್ರಿಗೆ ಕಾಣಿಸಿಲ್ಲ, ಯಾಕಂದರೆ ಇಂಜೆಕ್ಷನ್ಸ್ ನಡೀತಾ ಇದ್ದಿದ್ದು ಮಾರ್ನಿಂಗ್ ಈವ್ನಿಂಗ್ ಎಲ್ಲ. ಸೊ ಇಂಜೆಕ್ಷನ್ ಸ್ಟಾಪ್ ಆಗಿದ ತಕ್ಷಣ ಅವ್ರಿಗೆ 2 ಡೇಸ್ ಆದಮೇಲೆ ತಿರ್ಗಾ vomiting, loose motion, full sweating ಆಗೋದು, ಕೆಳಗಡೆ ಎಲ್ಲ ಬಿದ್ದೋಗೋದು, ವಾಮಿಟಿಂಗ್ ಅಂತೂ ತುಂಬ ಅಂದರೆ ತುಂಬ. ತಿರ್ಗಾ ನಾವು ಭಯಪಟ್ಟು ಬೇರೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ವಿ. ಯಾಕೆ ಈ ಹಾಸ್ಪಿಟಲಲ್ಲಿ ಕಡಿಮೆ ಆಗಿಲ್ಲ, ಬೇರೆ ಹೊತ್ತ ತೋರಿಸೋಣ, ಅಟ್ಲೀಸ್ಟ್ ಅಲ್ಲಾದ್ರೆ ಕ್ಯೂರ್ ಆಗುತ್ತೆ ಅಂತ ಅಲ್ಲಿ ಕರ್ಕೊಂಡು ಹೋಗಿದ್ದು. ಇಮಿಡಿಯೇಟಾಗಿ ಎಲ್ಲ ಪ್ರೊಸೀಜರ್ ಎಲ್ಲ ಮಾಡಿದರು. ಕಿಡ್ನಿನಲ್ಲಿ ಸ್ಟೋನ್ ಇದೆ ಅಮ್ಮ, ಹಂಗೆ ಕನ್ಸ್ಯೂಮೇ ಆಗಿದೆ, ನೀವು ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ತೊಗೋಬೇಕು ಅಂದರು. ತಿರ್ಗಾ ನಾವು as per the doctor prescription, ಯಾಕಂದರೆ ನಮ್ಗೆ ಅಷ್ಟು ಗೊತ್ತಾಗಲ್ಲ ಅಂತ ನಾವು ಡಾಕ್ಟ್ರ್ ಏನೇನು ಹೇಳಿದ್ವಿ ಎಲ್ಲ ಎಕ್ಸಿಕ್ಯೂಟ್ ಮಾಡಿದ್ವಿ. ಅದಾದಮೇಲೆ ನೆಕ್ಸ್ಟ್ ದಿನ ಇವರು ಅಡ್ಮಿಟ್ ಆಗಿ ಅಂತ ಹೇಳಿದರು. ನೆಕ್ಸ್ಟ್ ದಿನ ಹೋಗಿದ್ವಿ, ಅವರು ಸ್ಟಂಟ್ ಏನೂ ಇಲ್ಲ, ಆ ಥರನೇ ಟ್ರೀಟ್ಮೆಂಟ್ ಕೊಟ್ಟು ಎಲ್ಲ ಸ್ಟೋನ್ಸ್ ಎಲ್ಲ ಆಚೆ ರಿಮೂವ್ ಮಾಡಿ ನಾವು ಶೀಸ್ ಫೈನ್, ಕ್ಯೂರ್ ಆಗಿದೆ.
ಅಲ್ಲಿ ಅಲ್ಲಿ ಎಷ್ಟು ಖರ್ಚಾಯ್ತಮ್ಮ ಕ್ರಿಯಾಶೀಲ ಆಸ್ಪತ್ರೆಯಲ್ಲಿ?
ಅಲ್ಲಿ 45,000 ತನಕ ಖರ್ಚಾಗಿದೆ ಸರ್, ಖರ್ಚು ಮಾಡಿದ್ವಿ ಅಲ್ಲಿ.
ಅಲ್ಲಿ ಎಷ್ಟು ದಿನ ಅಡ್ಮಿಟ್ ಮಾಡಿದ್ರಿ?
ಅಲ್ಲಿ ಒಂದೇ ಫಸ್ಟ್ ದಿನ ಹೋಗಿದ್ವಿ, ಸೆಕೆಂಡ್ ಡೇ ಕರ್ಕೊಂಡ್ಬಂದಿದ್ವಿ ಅಲ್ಲಿ.
ಓಕೆ ಅಮ್ಮ, ಇವಾಗ ಸುಧಾಕರ್ ಅವರು ಒಪ್ಕೊಂಡಿದ್ದಾರಾ ನನ್ನ ಕಡೆಯಿಂದ ತಪ್ಪಾಗಿದೆ ಅಂತ?
ಹಾಂ, ತಪ್ಪಾಗಿದೆ. ನನ್ನೆ ಅವರು 6 o'clock ಒಪ್ಕೊಂಡಿದ್ದಾರೆ, ನನ್ನ ಕಡೆಯಿಂದ ತಪ್ಪಾಗಿದೆ, ಅಕ್ಸೆಪ್ಟ್ ಮಾಡ್ತೀನಿ ನಾನು, ಏನಿದೆಯೋ ರೀಫಂಡ್ ಅಮೌಂಟ್ ನಿಮಗೆ ಮಾಡ್ತೀನಿ, ನಾನು ನಿಮಗೆ ಕಾಲ್ ಮಾಡಿದೆ ಅದು ಇದು ಅಂತ ಹೇಳಿದ್ದಾರೆ. ಬಟ್ ಅದು ಎಲ್ಲ ಸುಳ್ಳು, ಅವರು ಮಾಡಿಲ್ಲ ನನಗೆ.
ಇವಾಗ ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ?
ಬಟ್ ನನಗೆ ಜಸ್ಟಿಸ್ ಬೇಕು. ಇವಾಗ ಯಾರಾದರೂ ಇರಲಿ, ನನ್ನ ತಂಗಿಯಾರು ಇರಲಿ, ಬೇರೆಯವರು ಯಾರಾದರೂ ಇರಲಿ, ಆ ಥರ ಇವ್ರಿಗೆ ಬೇರೆಯವ್ರಿಗೆ ಇದೇ ಥರ ಇವ್ರು ಮಾಡಿದ್ರೆ ಆಗಲ್ಲಲ್ಲ ಸರ್. ಸೊ ಅದಕ್ಕೆ ನನಗೆ ಜಸ್ಟಿಸ್ ಬೇಕು, ಏನಿದೆಯೋ ಅದು ಅಮೌಂಟ್ ರಿಕವರ್ ಆಗಬೇಕು. ಯಾಕಂದರೆ ನಾನು ಬೇರೆ ಹಾಸ್ಪಿಟ್ಲಿಗೆ ಸಾಲ ಮಾಡಿ ಕೊಟ್ಟಿರೋದು ನಾನು. I am with single parent, I cannot afford that much amount. Okay, so ಅದಕ್ಕೆ ನಾನು ಮೀಡಿಯಾ ಸಪೋರ್ಟ್ ತೊಗೊಂಡೆ, ಪೊಲೀಸ್ ಸ್ಟೇಷನ್ ಸಪೋರ್ಟ್ ತೊಗೊಂಡೆ, ಬೇರೆ ಕಡೆ ಎಲ್ಲ ಸಪೋರ್ಟ್ ತೊಗೊಂಡೆ. ಬಟ್ ಇವಾಗ ನನಗೆ ಕನ್ಕ್ಲೂಷನ್ ಸಿಗ್ತಾ ಇದೆ. But I am thankful for that.
Okay ತೊಂದರೆ.
Okay, start.
अस्सलाम वालेकुम, मेरा नाम अलमाज है और एक्चुअली मैं इनके साथ मैं बहुत क्लोज फ्रेंड हूँ मेरे 1 ईयर से। तो इनका केस मेरे पास आया फर्स्ट, ऐसा ऐसा कर को मैं डिस्कस हुआ। उसके बाद में मैं इनका ये अगेंस्ट घर को मैं बात कर रही हूँ। सो तो कल मैं सिल्वर हॉस्पिटल में गई थी डॉक्टर सुधाकर से मैं बात करने के वास्ते। तो उन्होंने फर्स्ट एग्री हुए कि हाँ मैं 7 डेज़ का ये दिया था इंजेक्शन, इनको मैं फिर बुलाया, इन्होंने आए नहीं बोल के। तो उन्होंने मैं ऑलमोस्ट उनको पूरा मैं क्लियर कर को देखो हूँ करके उन्होंने एक पेपर भी मैं ये कर को दिखाया उन्होंने 1 मिनट करने के बाद में। तो उन्होंने क्या बोले, ऐसा उनको ट्यूब में स्टोन है करके बोले, तो हमें ब्लैश करे उनको पाउडर बना को ही करके बोले। तो एक्चुअली उनको पाउडर भी नहीं बनाए, कुछ भी नहीं बनाए इन्होंने। एक्चुअली ना इनके पास लाइसेंस है ना कुछ भी। हमें ये सब सवाल करे तो उन्होंने ना लाइसेंस दिखाया हम ना उनकी एक सर्टिफिकेट दिखाए ना कुछ भी। तो उन्होंने बोले कि जाओ केस करो, ऐसा ओपनली उन्होंने चैलेंज करे, जाओ केस करो। तो बदतमीजी से एक औरत से भी उन्होंने बात करे बदतमीजी से। तो उसके बाद में हमें ये तक बोले कि ओके एक्चुअली तुम डॉक्टर है ना, सीनियर डॉक्टर, 40 साल की सर्विस है बोल रहे ना, तो हम ना तुम्हें सर्टिफिकेट दिखाओ, हम इधर से चल जाती। तो बोले नहीं दिखाता मैं। तो इसके बाद में ठीक है हमें ओके बोले, मीडिया को बुलाती बोले तो ओके डन, तुम्हें बुलाओ क्या करती करो, मेरा उससे क्या भी मतलब नहीं। मैं उनको ऑपरेशन करया करया ऐसा ब्लैश कर को हूँ मैं। तो एक दिन में नॉर्मल से मैं एक आपको क्वेश्चन करती हूँ सर, आप एक दिन में कौन से भी डॉक्टर डिस्चार्ज करके नहीं भेजते, ठीक है। उनकी कंडीशन देखती, आगे चल को उनकी क्या ट्रीटमेंट है, क्या उनको मेडिसिन दिए तो क्या रिएक्ट होता है करके उन्होंने एक दिन रखती, ऑब्जर्वेशन में रखती, उसके बाद ही डिस्चार्ज करते। सो इन्हों फ़ौरन दूसरे दिन डिस्चार्ज भी करा ले। एक्चुअली सर इन्हों है ना फेक डॉक्टर ना इन्हों इनके पास ट्रीटमेंट है। एक से दो तीन टाइम ये हॉस्पिटल में कंप्लेंट आको है, डिलीवरी पेशेंट्स का कंप्लेंट आको है। एक्चुअली मैं मेरी कज़न we care में मैं इनको यहाँ से ट्रांसफ़र we care में करी। मैं we care में करने के बाद में उन्होंने तक इनको ब्लेम करे कि ये कौन सा डॉक्टर, ये डॉक्टर ही हज्जाम, ठीक है, ऐसा बोले। इसका सर्टिफिकेट है क्या? इन्हों कैसा बोल सकते हैं कि इनको ऑपरेशन है, बच्चे क्रिटिकल है करके। ठीक है, ओके, वो नो प्रॉब्लम। बस हिना को मैं इंसाफ दिलाना चाहती हूँ। बस मैं यहाँ तक इनको इधर लेके आई। इन्हों भी बहुत बहुत पैसे खर्चा करदा नहीं, अब इनके पास कुछ भी नहीं है, बहुत मजबूर हो गई उन्होंने। उल्टा इनको धमकियाँ होने डॉक्टर हम ना कल मेरे सामने खुद देखो है, तुम्हें करे तो ऐसा, तुम ना फ्रॉड में ये कर डाल तुम, वो कर डाल तुम बोल को। अब हमें इसे छोड़ने का नहीं, ये हम ना इंसाफ होना। आज इनके पेशेंट, आज इनके भाई बहन के साथ हुआ, पेशेंट के साथ, आगे चल को नेक्स्ट पेशेंट के साथ किसी के साथ नहीं होना। हम ना ये इंसाफ होना और ये डॉक्टर का क्या लाइसेंस कैंसिल जब्त करना, बस इतना, और दूसरा कुछ भी नहीं। अस्सलाम वालेकुम।
ಚೆನ್ನಾಗಿ.